ಈಗಾಗಲೇ ಸಾವನ್ನಪ್ಪಿರೋರ ಸಂಖ್ಯೆ ಜಾಸ್ತಿ ಆಗಿದೆ, ನಲವತ್ತೊಂದಕ್ಕೆ ಏರಿಕೆಯಾಗಿದೆ. ಒಬ್ಬರು I C ಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಕೂಡ ಸಾವನ್ನಪ್ಪಿದ್ದಾರೆ. ತಮಿಳುನಾಡಿನ ಕರೂರು ಪಟ್ಟಣದಲ್ಲಿ ನಡೆದಂತಹ ದುರಂತ ಇದು. ಗಾಯಾಳುಗಳಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಮುಂದುವರೆದಿದೆ. I C ಯುನಲ್ಲಿ ನಲವತ್ತೆಂಟು ಜನರಿದ್ದಾರೆ, ಚಿಕಿತ್ಸೆ ಮುಂದುವರೆದಿದೆ. ಅದರಲ್ಲಿ ಒಬ್ಬರು ಇವತ್ತು ಸಾವನ್ನಪ್ಪಿದ್ದಾರೆ. ಕರೂರು ಮೆಡಿಕಲ್ ಕಾಲೇಜ್ ಆಸ್ಪತ್ರೆ, ಅಮರಾವತಿ ಆಸ್ಪತ್ರೆ, ಕರೂರಿನ ಅಕ್ಷಯ ಆಸ್ಪತ್ರೆಯಲ್ಲಿ ಅಸ್ವಸ್ಥಗೊಂಡಿರೋರು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇವತ್ತು ಗಾಯಾಳುಗಳು ವಾರ್ಡ್ಗೆ ಶಿಫ್ಟ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಟಿವಿಕೆಯ ಮುಖ್ಯಸ್ಥ ವಿಜಯ್ ರ್ಯಾಲಿಯಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣ, ಇದರಲ್ಲಿ ನಲವತ್ತೊಂದು ಜನ ಈಗ ಸಾವನ್ನಪ್ಪಿದ್ದಾರೆ. ಸಹಜ ಸ್ಥಿತಿಯತ್ತ ಕಾಲ್ತುಳಿತ ಸಂಭವಿಸಿದಂಥ ಸ್ಥಳ ಬರ್ತಾ ಇದೆ. ಈಗ ಚಲ್ಲಾಪಿಲಿಯಾಗಿದ್ದಂಥ ಚಪ್ಪಲಿಗಳ ರಾಶಿ ಅದನ್ನೆಲ್ಲವನ್ನು ಕೂಡ ತೆರವುಗೊಳಿಸ್ತಾ ಇದ್ದಾರೆ. ಹಾಗೆ ಬಟ್ಟೆಗಳು ಆ ರಾಶಿ ಮಾಡಿ ಅದನ್ನು ತೆರವುಗೊಳಿಸ್ತಾ ಇರುವಂತಹ ಪೌರ ಕಾರ್ಮಿಕರು. ಘಟನಾ ಸ್ಥಳಕ್ಕೆ, ಆಸ್ಪತ್ರೆಗೆ ಈಗಾಗಲೇ ಮಿನಿಸ್ಟರ್ಗಳು, ಶಾಸಕರು ಎಲ್ಲರೂ ಕೂಡ ಭೇಟಿ ನೀಡ್ತಾ ಇದ್ದಾರೆ. ಗಾಯಾಳುಗಳ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇದ್ದಾರೆ. ಹಾಗೆ ಆರೋಪ ಪ್ರತ್ಯಾರೋಪಗಳು ಕೂಡ ತಾರಕಕ್ಕೇರಿವೆ. ಕೆಲವೊಂದಷ್ಟು ಜನ ಇದಕ್ಕೆ ಕಾರಣ ವಿಜಯ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅವರ ರ್ಯಾಲಿಯಲ್ಲಿ ಆಗಿದ್ದಂತಹ ಕಾಲ್ತುಳಿತ ನೋಡಿ, ಕಾಲ್ತುಳಿತದ ಕೇಸ್ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಈಗ ವಿಜಯ್. ಸಿಬಿಐ ಅಥವಾ ಸ್ವತಂತ್ರವಾಗಿ ತನಿಖೆ ನಡೆಸಬೇಕು ಅಂತ ಹೇಳಿ ಮನವಿ ಮಾಡ್ತಾರೆ. ಇವತ್ತು ಮದ್ರಾಸ್ ಹೈಕೋರ್ಟ್ನಲ್ಲಿ ಟಿವಿಕೆ ಅರ್ಜಿ ವಿಚಾರಣೆ ನಡೆಯುತ್ತೆ. ಟಿವಿಕೆ ರ್ಯಾಲಿ ವೇಳೆ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ, ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ, ಅದರಿಂದಾಗಿಯೇ ನೂಕು ನುಗ್ಗಲಾಗಿದೆ ಅಂತ ಹೇಳಿ ವಿಜಯ್ ಆರೋಪ ಮಾಡಿದ್ದಾರೆ. ಟಿವಿಕೆಯ ಮುಖ್ಯಸ್ಥರಾಗಿರುವಂತಹ ವಿಜಯ್ ಈಗ ಹೈಕೋರ್ಟ್ ಮೆಟ್ಟಿಲೇರ್ತಾರೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಮಾಲ್ತೇಶ್, ಈಗ ಘಟನಾ ಸ್ಥಳ ಹೇಗಿದೆ? ಎಲ್ಲವನ್ನು ಕೂಡ ತೆರವುಗೊಳಿಸ್ತಾ ಇದ್ದಾರಾ? ಸಹಜ ಸ್ಥಿತಿಗೆ ಬರ್ತಾ ಇದೆಯಾ ಈಗ ಒಂದು ವಿಚಾರ. ಹಾಗೆ ಇವತ್ತು ಹೈಕೋರ್ಟ್ ಮೆಟ್ಟಿಲೇರಿರುವಂತಹ ವಿಜಯ್ ಏನ್ ಕೇಳ್ತಾ ಇದ್ದಾರೆ? ಯಾಕಂದ್ರೆ ಈಗಾಗಲೇ ನ್ಯಾಯಾಂಗ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ, ಬಟ್ ಸ್ಟಿಲ್ ನಮಗೆ ಸ್ವತಂತ್ರ ತನಿಖೆ ಬೇಕು ಅನ್ನುವಂಥದ್ದನ್ನ ಕೇಳ್ತಾ ಇರುವಂತಹ ಟಿವಿಕೆ ಸ್ಟ್ಯಾಂಡ್ ಏನು ಮಾಲ್ತೇಶ್?
ರೆಹಮಾನ್, ಏನಂತಂದ್ರೆ ಸದ್ಯಕ್ಕೆ ತಮಿಳುನಾಡಿನ ಕರೂರು ಸದ್ಯಕ್ಕೆ ಸಹಜ ಸ್ಥಿತಿಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಅಂದ್ರೆ ಕಳೆದ ಎರಡು ದಿನಗಳಿಂದ ಮೊನ್ನೆ ಸಂಜೆ ಮತ್ತೆ ನಿನ್ನೆ ಯಾವ ರೀತಿ ಪರಿಸ್ಥಿತಿ ಇತ್ತು ಅನ್ನುವಂಥದ್ದು ನೋಡಿದ್ವಿ. ಅಂದ್ರೆ ಸ್ಥಳದಲ್ಲಿ ರಾಶಿ ರಾಶಿ ಚಪ್ಪಲಿಗಳಿದ್ವು, ಸೊ ಬ್ಯಾನರ್ಗಳಿದ್ವು, ಫ್ಲಕ್ಸ್ಗಳಿದ್ವು. ಸೊ ಇಲ್ಲಿ ಅಕ್ಕಪಕ್ಕದಲ್ಲಿ ರಸ್ತೆ ಎರಡೂ ಬದಿಗಳಲ್ಲಿ ವಸ್ತುಗಳೇನಿದ್ವು ಅವೆಲ್ಲವೂ ಕೂಡ ಅಂದ್ರೆ ಚಲಾಪಿಲಿ ಆಗಿರ್ತಕ್ಕಂಥದ್ದು, ಜನರು ದಿಕ್ಕಾಪಾಲವಾಗಿ ಓಡಿರ್ತಕ್ಕಂತಹ ಘಟನೆ ನಡೀತು. ಸೊ ಆ ಒಂದು ದುರಂತದಲ್ಲಿ ಬರೋಬ್ಬರಿ ನಲವತ್ತೊಂದು ಜನರು ಸಾವನ್ನಪ್ಪಿರ್ತಕ್ಕಂಥದ್ದು, ಅಂದ್ರೆ ನಲವತ್ತು ಜನರಾಗಿತ್ತು. ಸೊ ಇವತ್ತು I C ಯುನಲ್ಲಿದ್ದಂತಹ ಮಹಿಳೆ ಒಬ್ರು ಕೂಡ ಸಾವನ್ನಪ್ಪಿರ್ತಕ್ಕಂತಹ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇದೆಲ್ಲದರ ಜೊತೆಗೆ ಏನಂತಂದ್ರೆ ಈ ಒಂದು ದುರಂತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಕೆಸರೆರಚಾಟ, ರಾಜಕೀಯ ಆರೋಪ ಪ್ರತ್ಯಾರೋಪದ ಹೇಳಿಕೆಗಳು ಕೂಡ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಈಗ ಏನಂತಂದ್ರೆ ಈಗಾಗಲೇ ತಮಿಳುನಾಡು ಸರ್ಕಾರ ಅರುಣಾದೇವಿ ಅವರ ನೇತೃತ್ವದಲ್ಲಿ ಏಕಪೀಠ ಸದಸ್ಯದ ಜೊತೆಗೆ ಅಂದ್ರೆ ಒಂದು ತನಿಖೆಗೆ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ನಿನ್ನೆ ಕೂಡ ನಿವೃತ್ತ ನ್ಯಾಯಮೂರ್ತಿ ಅರುಣಾದೇವಿ ಅವರು ಸೊ ಏನು ಆಸ್ಪತ್ರೆಗೆ ಭೇಟಿ ನೀಡಿದ್ದು. ಅದಾದ ನಂತರ ಇವತ್ತು ಬೆಳ್ಳಂಬೆಳಗ್ಗೆ ಘಟನಾ ಸ್ಥಳಕ್ಕೂ ಕೂಡ ಭೇಟಿ ನೀಡಿ ಇಲ್ಲಿ ಯಾವ ರೀತಿ ಘಟನೆ ಆಯಿತು ಅಂದರೆ ಸಿ ಸಿ ಟಿ ವಿ ಫುಟೇಜ್ಗಳೇನಾದ್ರು ಸಿಗ್ಬೋದಾ, ಮತ್ತು ಅಲ್ಲಿ ಸ್ಥಳೀಯರು ಹೇಳಿರುವಂಥದ್ದೇನು, ಮತ್ತು ಇಲ್ಲಿ ಪ್ರಕರಣದ ಘಟನೆ ನಡೆದಂಥ ಸಂದರ್ಭದಲ್ಲಿ ಸ್ಥಳದಲ್ಲಿ ಯಾರಿದ್ರು, ಆ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಕೆಲಸಕ್ಕೆ ಕೂಡ ಆಗಮಿಸಿದ್ರು ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು ಒಂದು ಕಡೆ. ಆದರೆ ಇತ್ತ ಟಿ ವಿ ಕೆ ಮುಖ್ಯಸ್ಥ ವಿಜಯ್ ಅವರು ಕೂಡ ಒಂದು ರೀತಿ ಇದು ದುರಂತ ನಡೆಯುವಂತಹ ಸ್ಥಳದಲ್ಲಿ ಷಡ್ಯಂತ್ರ ನಡೆದಿದೆ ಅನ್ನುವಂಥ ರೀತಿಯಲ್ಲಿ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಸರ್ಕಾರದ ಏನು ಒಂದು ತನಿಖಾ ದಳ ಇದೆಯೋ ಅದು ಬೇಡ, ಸೊ ಸ್ವತಂತ್ರ ತನಿಖಾ ದಳಕ್ಕೆ ಮತ್ತೆ ಸಿ ಬಿ ಐಗೆ ಈ ಒಂದು ಪ್ರಕರಣದ ತನಿಖೆಯನ್ನ ವಹಿಸಿ ಅನ್ನುವಂಥ ನಿಟ್ಟಿನಲ್ಲಿ ಹೈಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಏನಂತಾರೆ, ಕರೂರಿನಲ್ಲಿ ಒಂದು ದೊಡ್ಡ ದುರಂತ ನಡೆದು ಹೋಗಿದೆ. ಸೊ ನಲವತ್ತೆಂಟು ಜನರು ಸಾವನ್ನಪ್ಪಿರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಕೂಡ ಶುರುವಾಗಿರ್ತಕ್ಕಂಥದ್ದು. ಸ್ಥಳ ಕೂಡ ಯಾವ ರೀತಿ ಇದೆ ಅನ್ನೋದು ತೋರಿಸ್ತೀನಿ. ಸೊ ಅಂದ್ರೆ ಇನ್ನೂ ಕೂಡ ಅಲ್ಲಲ್ಲಿ ಈ ಸ್ಥಳದ ಅಕ್ಕಪಕ್ಕದಲ್ಲಿರುವಂತಹ ಒಂದಿಷ್ಟು ಚಪ್ಪಲಿಗಳನ್ನು ತೆರವುಗೊಳಿಸುವಂಥ ಕೆಲಸ ನಡೆದ್ರೆ, ಇಲ್ಲಿ ಎಕ್ಸಾಕ್ಟ್ ಆಗಿ ಏನು ದುರಂತ ನಡೆದಿತ್ತೋ ಅಲ್ಲಿ ಇನ್ನೂ ರಾಶಿ ರಾಶಿ ಚಪ್ಪಲಿಗಳು ಹಾಗೆ ಇರುವಂಥದ್ದು. ಸೊ ಇಲ್ಲಿ ಸಂಪೂರ್ಣವಾಗಿ ಪೊಲೀಸರು ಇದನ್ನ ಸೀಸ್ ಮಾಡಿದ್ದಾರೆ. ಇದು ಇವತ್ತು ಮೂರನೇ ದಿನ, ಮೊನ್ನೆ ನಿನ್ನೆ ಹಾಗೆ ಇವತ್ತು ಈ ರೀತಿ ಪರಿಸ್ಥಿತಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ತನಿಖಾ ನಡೀತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಪೊಲೀಸರು ಕೂಡ ಇಲ್ಲಿ ಸ್ಥಳದಲ್ಲಿ ಬೀಡ್ಬಿಟ್ಟಿರ್ತಕ್ಕಂಥದ್ದು ಮತ್ತೆ ಸಂಪೂರ್ಣವಾಗಿ ಬಿಗಿ ಭದ್ರತೆಯನ್ನ ಒದಗಿಸಿದ್ದಾರೆ ಅಂತಾನೆ ಹೇಳ್ಬೋದು. ರೆಹಮಾನ್.
Okay, thank.